Hi hello friends, welcome to our channel. ಹೆಂಗದಿರಿ ಎಲ್ಲರೂ? ಇವತ್ತಿನ ರೆಸಿಪಿ ಏನಂದ್ರೆ ಕ್ವಿಕ್ಕಾಗಿ ಪುದೀನ ರೈಸ್ ಹೆಂಗೆ ಮಾಡೋದು ಅಂತ ನೋಡೋಣ್ರಿ. ಅದಕ್ಕಿಂತ ಮೊದಲು ನೀವೇನಾದ್ರು ಇದು ಫಸ್ಟ್ ಟೈಮ್ ಏನಾರು ನಮ್ಮ ವಿಡಿಯೋ ನೋಡ್ತೀರ, ನಮ್ಮ ಚಾನಲಿಗೆ ಬಂದಿದ್ರೆ ನಮ್ಮ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಬರ್ರಿ ಈಗ ಪುದೀನ ರೈಸ್ ಹೆಂಗೆ ಮಾಡೋದು ಅಂತ ನೋಡೋಣ. ಒಂದು ಮಿಕ್ಸರ್ ಜಾರ್ಗೆ ಒಂದು ಹಿಡಿ ಆಗುವಷ್ಟು ಪುದೀನ ತೊಗೊಂಡೇನಿ, ತೊಳೆದು ಹಾಕ್ಕೊಳತ್ತೀನಿ. ಇದಕ್ಕಾಗ ಬೆಳ್ಳುಳ್ಳಿ ಹಾಕ್ಕೊಳತ್ತೀನಿ. ಒಂದೆರಡು ಗಡ್ಡೆ ಸುಲಿದು ಇಟ್ಕೊಂಡಿದ್ನಿ, ಅವನ್ನ ಬೆಳ್ಳುಳ್ಳಿ ಹಾಕ್ಕೊಳತ್ತೀನಿ. ಶುಂಠಿ ಹಾಕ್ಕೊಳತ್ತೀನಿ. ಏನ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಹಾಂ ಸಾನು ಹೇಳು. ಒಂದು 4 ಮೆಣಸಿನ್ಕಾಯಿ. ಈಗ ಇದನ್ನು ನಾನು ರುಬ್ಕೋತೇನೆ ನೋಡಿರಿ, ಹಿಂಗೆ ರುಬ್ಕೊಂಡೇನಿ. ಜಾಸ್ತಿ ನೀರು ಹಾಕಬೇಡ್ರಿ, ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋರಿ. ಬರ್ರಿ ಈಗ ಹೆಂಗೆ ಮಾಡೋದು ಅಂತ ನೋಡೋಣ. ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡೇನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳತ್ತೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ಬಿಸಿ ಆಗೈತೆ ನೋಡ್ರಿ. ಈಗ ಶೇಂಗಾ ಹಾಕ್ಕೊಳತ್ತೇನಿ. ಶೇಂಗಾ ಇವನ್ನ ಎಣ್ಣೆಯೊಳಗೆ ಫ್ರೈ ಮಾಡ್ಕೋಬೇಕು. ಮೆತ್ತಗೆ ಇದ್ರೆ ಹಶ್ಮಿ ಹತ್ತಂಗಿಲ್ಲ, ಕರುಮ್ ಕುರುಮ್ ಅಂತೇಳಿ ಅಂತ ಇರ್ಬೇಕಂದ್ರೆ ತಿನ್ನಾಕೂ ಮಜಾ ಬರ್ತೈತಿ. ಈಗ ಗೋಡಂಬಿ ಹಾಕ್ಕೊಳತ್ತೀನಿ. ಗೋಡಂಬಿ ಇದ್ರೆ ಹಾಕೋರಿ, ಇಲ್ಲಾಂದ್ರೆ ಇಲ್ಲ, ಆಪ್ಷನಲ್. ಇವೆರಡು ಎಣ್ಣೆಯೊಳಗೆ ಫ್ರೈ ಆಗಲಿ. ಈಗ ಇದಕ್ಕೆ ಜೀರಿಗೆ ಮತ್ತು ಸಾಸ್ಮಿ ಹಾಕ್ಕೊಳತ್ತೀನಿ. ಒಂದು ಉಳ್ಳಾಗಡ್ಡಿ ಹೆಂಚಿಟ್ಕೊಂಡಿದ್ನಿ, ಉಳ್ಳಾಗಡ್ಡಿ ಹಾಕ್ಕೊಳತ್ತೀನಿ. ಇದನ್ನು ಎಣ್ಣೆಯೊಳಗೆ ಫ್ರೈ ಮಾಡ್ಕೋಬೇಕು. ಎಣ್ಣೆಯೊಳಗೆ ಉಳ್ಳಾಗಡ್ಡಿ ಎಲ್ಲ ಚೆಂದಾಗಿ ಫ್ರೈ ಆಗಲಿ. ಏನ ನೋಡ್ರಿ, ಈಗ ಕರಿಬೇವು ಹಾಕ್ಕೊಳತ್ತೀನಿ. ಹೊರಗೆ ಹೋಗ್ತೀಯ, ಆಮೇಲೆ ಹೋಗೋಣ. ಕರಿಬೇವು ಹಾಕ್ಕೊಂಡೆ ಎಣ್ಣೆಯೊಳಗೆ ಚೆಂದಾಗಿ ಫ್ರೈ ಮಾಡ್ಕೊಳತ್ತೀನಿ. ನೋಡ್ರಿ, ಈಗ ಇದಕ್ಕೆ ರುಬ್ಬಿದ್ದ ಪೇಸ್ಟ್ ಹಾಕ್ಕೊಳತ್ತೀನಿ. ಇದನ್ನು ಎಲ್ಲ ಎಣ್ಣೆಯೊಳಗೆ ಚೆಂದಾಗಿ ಫ್ರೈ ಮಾಡ್ಕೋಬೇಕು. ಇದು ಹಸಿ ವಾಸನೆ ಹೋಗೋವರೆಗೂ ಇದನ್ನು ನಾವು ಎಣ್ಣೆಯೊಳಗೆ ಫ್ರೈ ಮಾಡ್ಕೋಬೇಕು.
ನೋಡ್ರಿ, ಒಂದು 2 ನಿಮಿಷ ಫ್ರೈ ಮಾಡ್ಕೊಂಡೇನಿ. ಈಗ ಇದಕ್ಕೆ ಅರ್ಶಿನ ಪುಡಿ ಹಾಕ್ಕೊಳತ್ತೇನಿ, ಸ್ವಲ್ಪ ಸಾಲ್ಟ್ ಹಾಕ್ಕೊಳತ್ತೇನಿ. ಇದೆರಡೂ ಮಿಕ್ಸ್ ಮಾಡ್ಕೋತೇನಿ. ಈಗ ನೋಡ್ರಿ, ಇಲ್ಲಿ ಒಂದು ಬೋಗುಣಿ ಅನ್ನ ಮಾಡಿ ಇಟ್ಕೊಂಡೇನಿ. ಈ ಅನ್ನನ ಇದಕ್ಕೆ ಹಾಕ್ತೇನೆ. ಈಗ ನೋಡ್ರಿ, ಅನ್ನ ಎಲ್ಲ ಹಾಕಿದ್ದೇನೆ. ಇದನ್ನು ಮಿಕ್ಸ್ ಮಾಡ್ಕೋತೇನೆ. ನೋಡ್ರಿ, ಮಿಕ್ಸ್ ಮಾಡ್ಕೊಂಡೇನಿ. ನಿಮ್ಗೆ ಇನ್ನೊಂದು ಸ್ವಲ್ಪ ಏನಾದ್ರು ಸಾಲ್ಟ್ ಏನಾದರೂ ಕಡಿಮೆ ಆಗಿದ್ರೆ ಸಾಲ್ಟ್ ಹಾಕೋರಿ. ಈಗ ಪುದೀನ ರೈಸ್ ರೆಡಿ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. Thank you for watching.